ಇಂಡೋನೇಷ್ಯರಿ
ಕನ್ನಡಿಗರಿಗೆ ಕರ್ನಾಟಕದ ಬಗ್ಗೆ ನಾನು ಈ ತರ ಮಾತಾಡಲ್ಲ.
ಕನ್ನಡಿಗರಿಗೆ ಕರ್ನಾಟಕ ಬಗ್ಗೆ ನಾನು ಮಾತಾಡಲ್ಲ, ಇತನ ಮಾತಾಡಲ್ಲ,
ಈ ತರ ಮಾತಾಡಲ್ಲ. ದಯವಿಟ್ಟು ಎಲ್ಲರೂ ಕ್ಷಮೆ.
ದಯವಿಟ್ಟು
किसको पूछने का?
बनाएगा वीडियो, बना वीडियो। हेलो, वीडियो बनाएगा ना?
मारो मारो चलेगा, मारो। बना रहे बना रहे मारो।
बना वीडियो।
हाँ।
बना बना वीडियो, बना वीडियो, चल बना वीडियो, बना वीडियो, बना बना वीडियो, बना बना वीडियो।
We respect every auto driver.
Respect every auto driver, cab driver, or B M T C driver.
Yeah. So we respect every auto drivers.
She is like brother. Don't feel like that.
हमारे यहाँ पहले
No, no. You come. She is like your brother and your sister. Don't feel like that.
Sorry, sorry. Sorry, ನಾನು ಕನ್ನಡ ಜನಕ್ಕೆ
Madam,
ನಾನು ಒಬ್ಬಂಗಲ್ಲಣ್ಣ ನೋವಾಗಿರೋದು, ಇಡೀ ಕರ್ನಾಟಕ ಜನಕ್ಕೆಲ್ಲ ಅವಮಾನ ಆಗೈತಿದು. ನನಗ್ ತಪ್ಪಾಯ್ತು ಅಂತ ಕೇಳ್ದೋದ್ರು ಪರವಾಗಿಲ್ಲ, ಕನ್ನಡ ಜನಕ್ಕೆ ಅವರು ಮಂಡಿ ಊರು ಕ್ಷಮಾಪಣೆ ಕೇಳ್ಬೇಕು. ಅದ್ರಲ್ಲೂ ನಮ್ಮ ಆಟೋ ಚಾಲಕರಿಗೆ, ಆಟೋ ಚಾಲಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಎನಿ ಒನ್ ಡ್ರೈವರ್ಗೆ ಅವ್ರು ಕ್ಷಮಾಪಣೆ ಕೇಳ್ಬೇಕು. ಕನ್ನಡ ಜನಕ್ಕೆ, ಕನ್ನಡ ಭಾಷೆಗೆ, ಕ- ಕರ್ನಾಟಕದಲ್ಲಿರೋ ಡ್ರೈವರ್ಸಿಗೆ ಅವ್ರು ಕ್ಷಮಾಪಣೆ ಮಂಡಿ ಊರು ಕೇಳ್ಬೇಕಣ್ಣ.
Chandru,
ಎಲ್ಲ ಕನ್ನಡಿಗರು
You say what I will say, you can say.
ಎಲ್ಲ ಕನ್ನಡಿಗರು ದಯವಿಟ್ಟು ನಮ್ಮನ್ನ ಕ್ಷಮಿಸಿ.
ಎಲ್ಲ ಕನ್ನಡಿಗರು
ದಯವಿಟ್ಟು
ದಯವಿಟ್ಟು ನಮ್ಮನ್ನು ಕ್ಷಮಿಸಿ.
ನಮ್ಮನ್ನು ಕ್ಷಮಿಸಿ.
Kneel down, kneel down.
ಎಲ್ಲರಿಗೂ.
ಅಣ್ಣ, ಡ್ರೈವರ್ಸ್, ಡ್ರೈವರ್ಸ್.
ಎಲ್ಲ ಡ್ರೈವರ್ಸ್ಗಳಿಗೂ,
ಎಲ್ಲ ಎಲ್ಲ ಡ್ರೈವರ್ಸ್,
ಎಲ್ಲ ಡ್ರೈವರ್ಸ್ಗಳಿಗೂ, ಎಲ್ಲ ಕನ್ನಡಿಗರಿಗೂ,
ಎಲ್ಲ ಡ್ರೈವರ್ಸ್ಗಳಿಗೂ,
ಎಲ್ಲ ಕನ್ನಡಿಗರಿಗೂ, ಎಲ್ಲ ಕನ್ನಡಿಗರಿಗೂ,
ಎಲ್ಲ ಕನ್ನಡಿಗರು, ಎಲ್ಲ ಕನ್ನಡಿಗರಿಗೂ ನಾವು ಕ್ಷಮೆ ಕೇಳ್ತೀವಿ.
ನಾನು ಕ್ಷಮೆ ಕೇಳ್ತೀನಿ. ಇನ್ನೊಂದ್ಸರಿ ಈ ತರ ನಾನು ಕನ್ನಡದ ಬಗ್ಗೆ
ನೀವು ಅಷ್ಟೊಂದು ಹೇಳಿದ್ರು
ಈ ತರ ಮಾಡಲ್ಲ. ಇನ್ನೊಂದ್ಸರಿ,
ಇನ್ನೊಂದ್ಸರಿ,
ಇನ್ನೊಂದು ಸರಿ ಕನ್ನಡಿಗರಿಗೆ ಕರ್ನಾಟಕದ ಬಗ್ಗೆ ನಾನು ಈ ತರ ಮಾತಾಡಲ್ಲ.
ಇಂಡೋನೇಷ್ಯರಿ ಕನ್ನಡಿಗರಿಗೆ ಕರ್ನಾಟಕ ಬಗ್ಗೆ
ನಾನು ಈ ತರ ಮಾತಾಡಲ್ಲ ದಯವಿಟ್ಟು ಎಲ್ಲರೂ ಕ್ಷಮೆ, ಎಲ್ಲರೂ ಕ್ಷಮಿಸಿ.
ನಾನು ಮಾತಾಡಲ್ಲ, ಇತನ ಮಾತಾಡಲ್ಲ. ದಯವಿಟ್ಟು ಎಲ್ಲರೂ ಕ್ಷಮಿಸಿ.
ಕ್ಷಮೆ.
ಜೈ ಕರ್ನಾಟಕ. ಕ್ಷಮಿಸಿ.
ಜೈ ಕರ್ನಾಟಕ.
ಇನ್ನೊಂದು.